ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 14. ಸಂಜೆ ಶ್ರೇಯಾ ಹೇಳಿದ ಸಮಯಕ್ಕೆ ಬಂದ 50ರ ಆಸುಪಾಸಿನ ಮಹಿಳೆ, ನೀವು ಬೆಳಗ್ಗೆ ಕಾಲ್ ಮಾಡಿದ್ರಲ್ವಾ, ಸ್ವೀಟ್ ಕಡಿಮೆ ಇರುವ ಲಡ್ಡು ರೆಡಿ ಇದೆಯಾ ಎಂದು ಕೇಳಿದರು ರುಕ್ಮಿಣಿಯವರು. ಮೊದಲು ಯಾರೆಂದು ತಿಳಿಯದಿದ್ದರು ಆಮೇಲೆ ಯೋಚಿಸಿದವಳಿಗೆ ತಾನು ಬೆಳಗ್ಗೆ ಕರೆ ಮಾಡಿದವರು ಎಂದು ತಿಳಿದು, ಹಾಂ ಇದೇಮ್ಮ, ಎಷ್ಟು ಕೊಡಲಿ ಎಂದು ಕೇಳಿದಳು. ಹಾಫ್ ಕೆಜಿ ಎಂದು ಉತ್ತರಿಸಿದರು ಅವರು. ಬೇಸನ್ ಲಡ್ಡು ತೂಕ ಮಾಡಿ ಪ್ಯಾಕ್ ಮಾಡಿ ಅವರ ಕೈಗೆ ಕೊಟ್ಟವಳು, ಬೆಲ್ಲದಿಂದ ಮಾಡಿರುವುದಿದು, ಹೆಚ್ಚು ತಿನ್ನಬಾರ್ದು, ಆದರೆ ನಾನು ಹೆಚ್ಚು ಬೆಲ್ಲ ಹಾಕಲಿಲ್ಲ, ಮತ್ತು ಡಯಾಬಿಟೀಸ್ ಇದ್ದರೂ ಅಪರೂಪಕ್ಕೆ ಸಿಹಿ ತಿನ್ನಬೇಕು, ಇಲ್ಲ ಅಂದರೆ ಶುಗರ್ ಲೋ ಆಗುತ್ತೆ ಎಂದಳು. ಸರಿ ಕಣಮ್ಮ, ಎಲ್ಲರೂ ಬರೀ ವ್ಯಾಪಾರ ಮಾಡ್ತಾರೆ, ಇನ್ನೊಬ್ಬರ ಆರೋಗ್ಯದ ಬಗ್ಗೆ ಯಾರೂ ಯೋಚಿಸುವುದಿಲ್ಲ. ನೀನು ಎಲ್ಲರ ಬಗ್ಗೆ ತುಂಬ ಕಾಳಜಿ ವಹಿಸ್ತೀಯ, ಚೆನ್ನಾಗಿರು ಎಂದು ಮನಸಾರೆ ಹರಸಿದರು. ನಾನು ಕಸ್ಟಮರ್ಸ್ಗೆ ಸ್ವೀಟ್ ಮಾಡಿಕೊಟ್ಟು ಅವರ ಆರೋಗ್ಯ ಹಾಳಾದರೆ ನಾನು ಗಳಿಸಿದ ಹಣ ನನಗೆ ನೆಮ್ಮದಿ ಕೊಡಲಾರದು. ಮನಸ್ಸಿಗೆ ನೆಮ್ಮದಿ ಇರದೆ ಏನು ಗಳಿಸಿ ಏನು ಪ್ರಯೋಜನ? ನಮ್ಮಲ್ಲಿ ಸ್ವೀಟ್ಸ್ಗೆ ರೇಟ್ ಜಾಸ್ತಿ, ಯಾಕಂದರೆ ನಾನು ತುಪ್ಪ ಉಪಯೋಗಿಸಿ ಸ್ವೀಟ್ಸ್ ಮಾಡ್ತೇನೆ, ಡಾಲ್ಡಾ ಮತ್ತು ಇತರ ಆಯಿಲ್ ಉಪಯೋಗಿಸೋದು ಕಡಿಮೆ ಎಂದಳು ಮುಕ್ತವಾಗಿ. ನಿನ್ನ ಹಾಗೆ ಎಲ್ಲರೂ ಯೋಚಿಸಿದರೆ ಹೊರಗಡೆ ತಿನ್ನೋ ತಿಂಡಿಯಿಂದ ಆರೋಗ್ಯ ಹಾಳಾಗ್ತಿರಲಿಲ್ಲ. ಬೇಸನ್ ಲಡ್ಡು ಮಾತ್ರವಲ್ಲ, ಬೇರೆ ಸ್ವೀಟ್ಸ್ ಹಾಗೆ ಕೇಕ್ ಕೂಡ ಡಯಾಬಿಟೀಸ್ ಇರುವವರಿಗೆ ತೊಂದರೆಯಾಗದ ರೀತಿಯಲ್ಲಿ ಟ್ರೈ ಮಾಡ್ತಿದ್ದೇನೆ. ಏನಾದರೂ ಬೇಕಾದರೆ ಫೋನ್ ಮಾಡಿ, ನಾವು ಡೆಲಿವರಿ ಕೂಡ ಮಾಡ್ತೇವೆ ಎಂದಳು. ಖಂಡಿತ ಎಂದವರು ಹಣ ಕೊಟ್ಟು ಅಲ್ಲಿಂದ ಹೋದರು. ಇನ್ನೊಬ್ಬ ಗ್ರಾಹಕರು ಬಂದವರು, ನಾನು ಕೂಡ ನನ್ನ ತಂದೆ ತಾಯಿಗೋಸ್ಕರ ಶುಗರ್ಲೆಸ್ ಸ್ವೀಟ್ಸ್ ಹುಡುಕ್ತಾ ಇದ್ದೆ. ಕೆಲವು ಕಡೆಗಳಲ್ಲಿ ಶುಗರ್ಲೆಸ್ ಅಂತ ಕೊಡೋ ಸ್ವೀಟ್ಸ್ ಸಿಹಿಯಾಗಿರುತ್ತೆ ಮತ್ತು ಶುದ್ಧವಾಗಿರುವುದಿಲ್ಲ. ನನಗೂ ಶುಗರ್ಲೆಸ್ ಸ್ವೀಟ್ ಇದ್ದರೆ ಕೊಡಮ್ಮ ಎಂದರು. ಖಂಡಿತ ಸರ್, ಸದ್ಯಕ್ಕೆ ಬೇಸನ್ ಲಡ್ಡು ಅಷ್ಟೇ ಇರೋದು, ಅದನ್ನೇ ಕೊಡಮ್ಮ. ಅವಳು ಪ್ಯಾಕ್ ಮಾಡಿ ತಂದುಕೊಟ್ಟಳು. ಅವರು ಬಿಲ್ ಪಾವತಿಸಿ ಸ್ವೀಟ್ ತೆಗೆದುಕೊಂಡು ಹೋದರು. ಗ್ರಾಹಕರು ಅಧಿಕ ಸಂಖ್ಯೆಯಲ್ಲಿ ಬರುತ್ತಿದ್ದರು. ಪ್ರೇಕ್ಷ ಹಾಗೂ ಮೂವರು ಅಕ್ಕಂದಿರು ಇದ್ದುದರಿಂದ ಅವರೇ ಬಂದವರಿಗೆ ಏನು ಬೇಕೋ ಬೇಡ ಎಂಬುದನ್ನು ನೋಡಿಕೊಳ್ಳುತ್ತಿದ್ದರು. ಶ್ರೇಯಾಳಿಗೆ ತಲೆನೋವು ಇದ್ದುದರಿಂದ ಸ್ವಲ್ಪ ಹೊತ್ತು ವಿಶ್ರಮಿಸಲು ಅವಳನ್ನು ರೆಸ್ಟ್ ರೂಮಿಗೆ ಕಳುಹಿಸಿದ್ದಳು ಪ್ರೇಕ್ಷಾ. ತಲೆನೋವಿಗೆ ವಿಕ್ಸ್ ಹಚ್ಚಿ ಮಲಗಿದ್ದಳು ಶ್ರೇಯಾ. ಅವಳಿಗೆ ಯಾರೋ ತನ್ನ ತಲೆ ಸವರಿದಂತನಿಸಿ ಕಣ್ಣು ತೆರೆದಾಗ ಶ್ರೀಹಿತ್ ನಗುತ್ತಾ ಕುಳಿತಿದ್ದ. ತಕ್ಷಣ ಎದ್ದು ಕುಳಿತವಳು ಸುತ್ತಲೂ ನೋಡಿದಾಗ ಅವನಲ್ಲೆಲ್ಲೂ ಕಾಣಲಿಲ್ಲ. ಪುನಃ ಮಲಗಿದವಳು ಮತ್ತೆ ಕಣ್ಣು ತೆರೆದು ನೋಡಿದಳು. ಯಾರೂ ಇರಲಿಲ್ಲ.
ನನಗೆ ತಿಳಿಯದೆ ನನ್ನ ನೆನಪುಗಳಲ್ಲೆಲ್ಲ ಅವನೇ ತುಂಬಿಕೊಂಡಿದ್ದಾನೆ. ಅದಕ್ಕೆ ನನಗೆ ಹೀಗಾಗ್ತಿದೆ. ಹಿತ್, ನಂಗೆ ಗೊತ್ತು ನೀನು ತುಂಬ ಒಳ್ಳೆಯವನು. ನೀನು ನನ್ನ ಜೊತೆ ಕೋಪದಿಂದ ನಡ್ಕೊಂಡಿದ್ದಕ್ಕೂ ಕಾರಣ ನಿನಗೆ ನನ್ನ ಮೇಲಿರೋ ಪ್ರೀತಿ. ಆದರೆ ಎಲ್ಲ ಗೊತ್ತಿದ್ದು ಕೂಡ ನಾನು ಮೌನವಾಗಿಯೇ ಇದ್ದೆ. ನಾನು ನಿನ್ನನ್ನು ಪ್ರೀತಿಸಬಾರ್ದು, ನೀನು ಕೂಡ ನನ್ನನ್ನು ಪ್ರೀತಿಸಬಾರ್ದು. ದಯವಿಟ್ಟು ಬೇರೆ ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆಯಾಗು, ಅದೇ ನಮಗಿಬ್ಬರಿಗೂ ಒಳ್ಳೆಯದು. ನಿನಗೆ ನಾನು ಸರಿಯಾದ ಜೋಡಿ ಅಲ್ಲ. ನನ್ನನ್ನು ಮರೆತು ಹೊಸ ಬದುಕು ಶುರು ಮಾಡು ಎಂದು ಶ್ರೀಹಿತ್ಗೆ ಹೇಳಬೇಕಾದ ಮಾತುಗಳನ್ನು ಮನದಲ್ಲೇ ಹೇಳುತ್ತಿದ್ದಳು. ಮಗ, ಊಟ ಮಾಡು, ಎಲ್ಲ ಅಂದರೆ ಓದಿದ್ದು ತಲೆಗೆ ಹತ್ತಲ್ಲ ಕಣೋ. ಅಮ್ಮ, ನಂಗೆ ಊಟ ಸಾಕು, ಹೊಟ್ಟೆ ತುಂಬಿದೆ. ಏನಪ್ಪ ನೀನು ಇಷ್ಟು ಸ್ವಲ್ಪ ತಿಂದು ಹೊಟ್ಟೆ ತುಂಬಿದೆ ಅಂದರೆ ಹೇಗೆ? ಮೊದಲೇ ಕಡ್ಡಿ ಥರ ಇದೆಯಾ, ಸ್ವಲ್ಪ ದಪ್ಪ ಆಗು, ಒಳ್ಳೆ ಆರೋಗ್ಯ ಬೇಕಲ್ವೇನಪ್ಪ? ನಾನು ತುಂಬ ಸ್ಟ್ರಾಂಗ್ ಇದ್ದೇನೆ ಗೊತ್ತಾ? ಆದರೂ ಸ್ವಲ್ಪ ಊಟ ಮಾಡು ಮಗ. ಎಲ್ಲಿ ಆನು? ಆ, ಇದು ಕೊನೆಯ ತುತ್ತು, ಇನ್ನು ಸಾಕಮ್ಮ ಪ್ಲೀಸ್. ಆಯಿತು ಕಂದ, ಇನ್ನು ನೀನು ಮಲ್ಕೋ. ಬೆಳಗ್ಗೆ ಬೇಗ ಎದ್ದು ಓದಲಿಕ್ಕಿದೆಯಲ್ಲ. ಅಮ್ಮ, ಇವತ್ತು ನೀನು ನನಗೆ ಕತೆ ಹೇಳಿ ಮಲಗಿಸ್ತೀಯಾ? ಸರಿ ಕಂದ. ಅಮ್ಮ, ಅಮ್ಮ. ಆ ಬಾಲಕ ತನ್ನ ತಾಯಿಗಾಗಿ ಹುಡುಕಾಡುತ್ತಾನೆ, ಆದರೆ ಅವರೆಲ್ಲೂ ಕಾಣುವುದಿಲ್ಲ. ಅಮ್ಮ ಎಂದು ಕಿರುಚಿದರು ಮುರಳಿಯವರು. ರೀ, ಏನಾಯಿತು ಎಂದು ಅವರ ಬಳಿಗೆ ಬಂದ ಮೃದುಲಾರವರು ನೀರು ಕೊಟ್ಟರೆ ಅದನ್ನು ಘಟಘಟನೆ ಕುಡಿದವರು ನಿಟ್ಟುಸಿರು ಬಿಟ್ಟರು. ಸ್ವರ ಮತ್ತು ಶ್ರೇಯಸ್ ಕೂಡ ಅವರ ಬಳಿಗೆ ಓಡೋಡಿ ಬಂದವರು, ಅಪ್ಪ ಏನಾಯಿತು, ಏನಾದರೂ ಕೆಟ್ಟ ಕನಸು ಬಿತ್ತಾ ಎಂದು ಕೇಳಿದಾಗ ಹೌದು ಎಂದವರು ಮೌನವಾಗಿ ಕುಳಿತರು. ಅಪ್ಪ, ಕನಸಲ್ಲಿ ನಿಮ್ಮ ಅಮ್ಮ ಬಂದಿದ್ರಾ ಎಂದು ಶ್ರೇಯಸ್ ಕೇಳಿದಾಗ ಮೃದುಲಾರವರು ಮುರಳಿಯವರ ಮುಖ ನೋಡಿ ತಲೆ ತಗ್ಗಿಸಿದರು. ಹಾಗೇನಿಲ್ಲ, ನೀವಿಬ್ಬರು ಹೋಗಿ ಓದ್ಕೊಳ್ಳಿ, ಪರೀಕ್ಷೆ ಹತ್ರ ಬರ್ತಾ ಇದೆ ಎಂದು ಅವರನ್ನು ಅಲ್ಲಿಂದ ಕಳುಹಿಸಿದರು. ರೀ, ಈಗ ಹೇಳಿ, ಅತ್ತೆ ನಿಮ್ಮ ಕನಸಲ್ಲಿ ಬಂದಿದ್ರಾ ಎಂದು ಆತಂಕದಿಂದ ಕೇಳಿದರು ಮೃದುಲಾರವರು. ಹೌದು, ನನ್ನ ಬಾಲ್ಯ ನನ್ನ ಕಣ್ಮುಂದೆ ಬಂದಿತ್ತು. ಅಮ್ಮ ನನ್ನನ್ನು ತುಂಬ ಪ್ರೀತಿಯಿಂದ ಅಕ್ಕರೆಯಿಂದ ನೋಡ್ಕೊಳ್ತಿದ್ಲು. ನನ್ನಿಂದ ನಿಮಗೆ ನಿಮ್ಮ ತಂದೆ ತಾಯಿ ಪ್ರೀತಿ ನಷ್ಟವಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ತಮ್ಮ ಪತಿಯ ಕಾಲ ಬಳಿ ಕುಳಿತು ಕ್ಷಮೆಯಾಚಿಸಿದರು. ಮೃದುಲಾ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ. ನಮ್ಮಪ್ಪ ಮುಂಗೋಪಿ, ಎಲ್ಲ ಅವರ ಇಷ್ಟದಂತೆ ಮಾಡ್ತಾರೆ. ತಪ್ಪು ನಂದೂ ಇದೆ, ಹಾಗೆ ಅವರದೂ ಇದೆ. ನಿನ್ನೆ ಚಿನ್ನು ತಾತ ಮತ್ತು ಅಜ್ಜಿ ಬಗ್ಗೆ ಮಾತಾಡುವಾಗ ಅವಳ ಕಣ್ಣಲ್ಲಿ ಎಷ್ಟು ಹೊಳಪಿತ್ತು ನೋಡಿದ್ಯಾ? ಹ್ಞೂ ರೀ, ನಾನು ಗಮನಿಸಿದೆ. ಎಲ್ಲ ಸರಿಯಾಗಿದ್ದರೆ ಅವಳಿಗೂ ಅಜ್ಜಿ ತಾತನ ಪ್ರೀತಿ ಸಿಗ್ತಿತ್ತು. ನಿನ್ನ ಮಾತು ನಿಜ. ಒಂದಿನ ಅವಳು ಅಜ್ಜಿ ತಾತ ಎಂದು ಗೌರವಿಸುವ ಆ ದಂಪತಿಗಳನ್ನು ನೋಡಿ ಬರಬೇಕು. ಯಾರೋ ಏನೋ, ಆದರೂ ನಮ್ಮ ಮಗಳ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸವನ್ನಿಟ್ಟಿದ್ದಾರೆ.
ಹೌದು, ಬಹುಶಃ ಅವರ ಪ್ರೀತಿ ನಮ್ಮ ಮಕ್ಕಳ ಅದೃಷ್ಟದಲ್ಲಿ ಬರೆದಿತ್ತು ಅನಿಸುತ್ತದೆ. ಹಾಂ, ನಿಮಗೆ ಕಾಫಿ ತಗೊಂಡು ಬರಲಾ? ಸರಿ, ಸ್ವಲ್ಪ ಸ್ಟ್ರಾಂಗ್ ಇರಲಿ. ಆಯಿತು ರೀ ಎಂದು ಮೃದುಲಾರವರು ಅಡುಗೆ ಕೋಣೆಯತ್ತ ಹೆಜ್ಜೆ ಹಾಕಿದರು. ಇವರಿಬ್ಬರ ಸಂಭಾಷಣೆಯನ್ನು ಕೇಳಿಸಿಕೊಂಡ ಸ್ವರ ಮತ್ತು ಶ್ರೇಯಸ್ ಪರಸ್ಪರ ಮುಖ ಮುಖ ನೋಡಿಕೊಂಡರು. ಶ್ರೇಯಾ ಮನೆಗೆ ಬಂದಾಗ ಮನೆಯಲ್ಲಿ ನಿಶಬ್ದ ವಾತಾವರಣ. ಯಾವಾಗಲೂ ಹಾವು ಮುಂಗುಸಿಯಂತೆ ಜಗಳವಾಡುತ್ತಿದ್ದ ತಮ್ಮ ತಂಗಿ ಇವತ್ತು ಜೊತೆಯಲ್ಲಿ ಕುಳಿತು ಯಾವುದೋ ವಿಷಯದ ಬಗ್ಗೆ ಚರ್ಚಿಸುತ್ತಿದ್ದಾರೆ. ಹಲೋ, ಏನು ಡೀಪ್ ಡಿಸ್ಕಷನ್ ನಡೀತಿರೋ ಹಾಗಿದೆ, ಏನು ವಿಷಯ, ನಾನು ತಿಳ್ಕೊಬೋದಾ ಎಂದು ಅವರಿಬ್ಬರ ಪಕ್ಕದಲ್ಲಿ ಕುಳಿತಳು ಶ್ರೇಯಾ. ತೋರು ಬೆರಳನ್ನು ತುಟಿಯ ಮೇಲಿಟ್ಟವ, ಶ್, ಮೆತ್ಗೆ ಮಾತಾಡು ಎಂದ. ಯಾಕೆ ಅಕ್ಕ, ನಿಂಗೊತ್ತಾ ನಮಗೂ ಅಜ್ಜಿ ತಾತ ಇದ್ದಾರೆ ಎಂದು ಮೇಲುದನಿಯಲ್ಲಿ ನುಡಿದವನು ತಾನು ತಂದೆ ತಾಯಿಯ ಮಾತುಗಳನ್ನು ಕೇಳಿಸಿಕೊಂಡಿದ್ದನ್ನು ಹೇಳಿದ. ನೀನು ಹೇಳ್ತಿರೋದು ನಿಜಾನಾ ಎಂದವಳು ಕೇಳಿದಾಗ, ಹೌದಕ್ಕ, ಶ್ರೇಯು ನಿಜ ಹೇಳ್ತಿದ್ದಾನೆ ಎಂದು ಸ್ವರ ಸಹ ಹೇಳಿದಾಗ ಶ್ರೇಯಾ ಅವರಿಬ್ಬರ ಮಾತನ್ನು ನಂಬಿದಳು. ಅಕ್ಕ, ನಂಗೆ ಅನಿಸ್ತಿದೆ ಅಪ್ಪನಿಗೆ ಅವರಿಬ್ಬರನ್ನು ನೋಡಬೇಕು ಅಂತ ತುಂಬ ಆಸೆ ಇದೆ ಎಂದ ಸ್ವರಾಳ ಮಾತಿಗೆ, ನಾವು ತಾತ ಅಜ್ಜಿಯನ್ನು ಕರ್ಕೊಂಡು ಬಂದು ಅಪ್ಪ ಅಮ್ಮನ ಮುಂದೆ ನಿಲ್ಲಿಸೋಣ ಎಂದಳು ಶ್ರೇಯಾ. ಆದರೆ ಅವರ ಊರು ಯಾವುದಂತ ಗೊತ್ತಿಲ್ಲ ಎಂದು ಶ್ರೇಯಸ್ ಹೇಳಿದರೆ, ಅವರು ನೋಡೋಕೆ ಹೇಗಿದ್ದಾರೋ ಅದು ಗೊತ್ತಿಲ್ಲ ಎಂದು ಹೇಳಿದಳು ಸ್ವರ. ಅದನ್ನೆಲ್ಲ ಕಂಡುಹಿಡಿಯೋಣ, ಆದರೆ ಹೇಗಕ್ಕ? ಎಲ್ಲದಕ್ಕೂ ದೇವರು ಏನಾದರೂ ದಾರಿ ತೋರಿಸೇ ತೋರಿಸ್ತಾನೆ. ನೀವಿಬ್ಬರು ಬನ್ನಿ ನನ್ನ ಜೊತೆ ಎಂದವಳು ಮುಂದೆ ಹೋದರೆ ಸ್ವರ ಮತ್ತು ಶ್ರೇಯಸ್ ಅವಳನ್ನು ಹಿಂಬಾಲಿಸಿದರು. ಮುಂದುವರೆಯುವುದು.